ಇವತ್ತು ಸಂಡೇ, ಚಿಂತಾಮಣಿ ಕುರಿ ಸಂತೆಗೆ ಬಂದಿದ್ದೀನಿ. ಕುರಿಗಳೆಲ್ಲ ಬಂದವೆ, ಜನ ಇದ್ದಾರೆ. ಏನಣ್ಣ ರೇಟು?
ರೇಟು 9,000.
9,000. 9,000 ಅಂದರೆ ಕನ್ನಡ?
9,000.
ಹಾಂ,
9,000 ಒಂದು.
9,000. 9,000 ಒಂದಂತೆ. ಅಲ್ಲೂ ಅಲ್ಲಲ್ಲು ಎರಡು ಅಲ್ಲ, 9,000.
ಎರಡಲ್ಲ.
అదే అదే అదేలే. నాదప్ప చూస్తాడులే తెల్లదప్ప, దాన్ని ఎంత చూస్తాడు ఏం పండ్ల కడపకి సెంటర్కి దప్ప పండ్లు కడప వస్తే ఏముండదు, 4 బోళ్ళు కదా.
ನಾಲ್ಕಲ್ಲ. ಏನು ರೇಟು? ಗಬ್ಬಾಗಿದೆಯಾ?
అది
ಎಷ್ಟು ರೇಟ್ ಅಂದರೆ?
10,000. అది
10,000. ಹೆಂಗೆ ದೇವರು ತಲೆ?
ತಲೆ ಇವ್ರನ್ನ ಕೇಳೋ చెప్పనా.
చెప్పురా నువ్వే.
ತಲೆ 13,500 ಹೇಳ್ತಾ ಇದ್ದೀನಿ.
13,500. ಏ ಮರಿ ಕಣ, ಇನ್ನ
ಮರಿನೇ
ರೇಟ್ ಜಾಸ್ತಿ ಹೇಳ್ತಿದ್ಯಾ?
ಮರಿ ಇಲ್ವೇನೋ?
ಕರೆಕ್ಟಪ್ಪ. ಓಕೆ, ನಿನ್ನ ರೇಟ್ ನೀನು ಹೇಳ್ತೀನಿ, ನಿನ್ನ ಪದಾರ್ಥ.
ಅಷ್ಟೇ ಅಷ್ಟೇ.
ಏನು ರೇಟ್ ಅಣ್ಣ?
ಯಾವಣ ಕೇಳ್ತಾರ ಒಂದು
ಎಷ್ಟು?
ಒಳ್ಳೆ ಸರ್ చెప్పే పోతుంది.
3,000 ಕೊಟ್ಟಾರೆ.
ಅಲ್ಲ, ಎಷ್ಟು ಕೇಳ್ತಾವ್ರೆ?
ಅವ್ರು 3,000 ಕೇಳ್ತಾವ್ರೆ, ನಾನು 5,000 ಹೇಳಿದ್ನಿ. ಇಲ್ಲ ನಾನು
5,000 ಹೇಳವ್ರೆ, 3,000ಕ್ಕೆ ಕೇಳ್ತಾವ್ರೆ. ಇದು ಒಂದು ಸಿಂಗಲ್ ಇದೆ ಅಲ್ಲ, ಮೂತಿ ನೋಡೋಣ.
23
ತೊಗೊಂಡ್ರಾ? ತೊಗೊಂಡಿದ್ದ ಮಾರಕ್ಕ?
ಮಾರಕ್ಕ
23,000. ಎಷ್ಟಲ್ಲ?
4.
ನಾಲ್ಕಲ್ಲ.
నేను పోయేపటికి ఇద్దరుంటారు.
ಹೇಳೋಣ, ಏನು ರೇಟು?
16.5.
16.5.
లేదా కేవలం
ಏನು ರೇಟಮ್ಮ? 15,000.
52.
ಮರಿಗಳು ಯಾರ್ದಣ್ಣ ಇದು?
ನಮ್ದೇ ನಮ್ದೇ.
ಏನು ರೇಟ್ ಅಣ್ಣ?
7,000 ಹಂಗೆ.
7,000 ಅಂತೆ ನೋಡಿ. ಮರಿಗಳು ಚೆನ್ನಾಗವೆ.
ಒಟ್ಟಾಗಿದ್ದೀವಿ.
ಕೊಟ್ಟಾಗಾಯ್ತು, ಸೋಲ್ಡ್ ಔಟ್. ಮೇಕೆಗಳು, ಕುರಿಗಳು, ಮರಿಗಳು ಇವೆ. ಹೆಂಗ್ ತಾಯಿ?
ఇవా 8.5, 6.5.
6.5, ಹಾಂ, 8.5 ಹೇಳ್ತಾರೆ.
ఇది 6.5, ఇది 8.5.
ಮರಿಗಳು ಸಾಕೋ ಮರಿಗಳು ಚೆನ್ನಾಗವೆ. ಏನ್ ದೇವರು ಮೀಸೆ ಗೀಸೆ ಜರ? ಹಾಂ, ನಿನ್ನವ ಇವು? ಏನು ರೇಟು?
16.
16.
వీళ్ళందరినీ భంగం చేసే మాట చెప్పొద్దు.
ಏನು ರೇಟ್ ಹೇಳ್ತಿದೀಯ ಅಣ್ಣ? ಮೀಸೆ ಅಣ್ಣ 8 ದಿನಾರ.
8.5.
ಕನ್ನಡದಲ್ಲಿ ಎಷ್ಟದು 8 ದಿನಾರ ಅಂದರೆ?
8,500.
8.5.
8.5.
ಏನು ರೇಟ್ ಅಣ್ಣ? ಏನು ರೇಟು?
15,000 చెప్తా. 15.
15,000, 15,000,
15,000.
15,000, 15.
15,000.
ಹಾಂ
ఏ మీడియా వాళ్ళకేమి
వీడియో చేస్తాను వీడియో చేస్తాను యూట్యూబ్లోకి వేస్తారు.
కాదు, వీడియో చేస్తా.
ಹಾಂ, ನೋಡಿ ಯಜಮಾನ್ರಿಗೆ ಗೊತ್ತು.
యూట్యూబ్లోకి వేస్తానులే.
అది మన పక్కంతా క్రియేట్ చేసేది ఫారిన్కి మళ్ళీ యూట్యూబ్లో ఇట్లా ఇట్లా సంత
ಹಾಂ, ಏನು ರೇಟ್ ಅಣ್ಣ?
18,000 ನಾವು ಮೂರು.
3 15,000.
మ్యాకిగ్లు
18,000 ಹೇಳ್ತಾರೆ.
ಮ್ಯಾಕಿಗ್లు 15,000 ಅಂತ.
ಹಾಂ, 18 ಹೇಳ್ತಾರಣ್ಣ.
ಎಷ್ಟು? 18, 18.
18ಕ್ಕೆ ಹೋಗಲ್ಲ, ಹೆಚ್ಚು ಕಮ್ಮಿ ಬಿಡ್ತಾರೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಇವು ತಾಯಿ ಮರಿ ಇದೆ ನೋಡಿ. ಹೆಂಗಣ್ಣ ತಾಯಿ ಮರಿ?
ಫೋನಾ ಕ್ಯಾಬಾ
18,000.
18,000.
ಫೋನಾ?
ಎರಡು ಮರಿ ಒಂದು ತಾಯಿ.
ನೋಡಿ, ನಮ್ಮ ಯಜಮಾನ್ರುಗಳು ಆರಾಮಾಗಿ ಲೇಡಿಗೆ ಹಾಕೊಂಡು ಕುತ್ಕೊಂಡ್ಬಿಟ್ಟವ್ರೆ, ಇವ್ರು ಮೊಬೈಲ್ ಇಟ್ಕೊಂಡವ್ರೆ. ಹಿಂಗೆ ರೈತರದ್ದು ಆರಾಮ, ಏನು ಚಿಂತೆನೇ ಇಲ್ಲ ಸಂತೆಗೆ ಬಂದರೆ. ಏನು ರೇಟು?
ಯಾವ
ಏನು ರೇಟ್ ತಾಯನ್ನ?
12,000, 15,000, 8,000.
12, 15 ಹೇಳ್ತಾವ್ರೆ. ಯಾವುದು ಒಳ್ಳೆ ಮರಿಗಳೇ ಬಂದಿಲ್ಲ. ಏನು ದೇವರು, ಏನು ರೇಟ್ ಹೇಳ್ತಿದ್ಯಾ?
ಆಯ್ತಾ ನೋಡು ಮೂರು
ರೇಟು 38.
ಆಯ್ತಾ ಸ್ವಾಮಿ?
ಹಾಂ,
ಏನ್ ಕೊಡ್ತೀರಾ?
ఆవిడ అవి 15,000, ఇవి 15,000, ಇವ್ರ ಮೇಲ್ವಿ
ಎಷ್ಟಂದ್ರೆ ಎಷ್ಟಂದ್ರೆ?
15,000 ಕೊಡ್ಬೇಕಂತೆ.
ಹಾಂ, ನೀನೇನು ಹೇಳ್ತೀಯ ರೇಟು?
ನಾವ್ 21,000 ಹೇಳಿದ್ರೆ
21,000 ಹೇಳ್ತಾರೆ, 15,000 ಕೇಳ್ತಾರೆ.
15,000 ಕೇಳ್ತಾವ್ರೆ.
ನೋಡಿ, ವ್ಯಾಪಾರ ಆಗ್ತಾ ಇದೆ. ಇಲ್ಲಿ ಅಣ್ಣ,
బయట అన్నీ
ಏನು ರೇಟ್ ಅಣ್ಣ ಹೇಳ್ತಿರೋದು?
12,000 ಹಂಗೆ ಹೇಳ್ತಾ ಇದ್ದೆ.
12,000 ಅಂತೆ. ಚೆನ್ನಾವೆ, ಗಬ್ಬಾಗಿದೆ ಅದು.
కావాలంటే.